ನೀವು ಕೂಡ ಪ್ರಚಾರ ಮಾಡಿದ್ರಲ್ಲ, ಆ ಟೈಮಲ್ಲಿ ನೀವು ಏನನ್ನ ಅಬ್ಸರ್ವ್ ಮಾಡಿ ಜನ ಆಪ್ನಿಂದ ವಿಮುಖ ಆಗೋದಕ್ಕೆ ಏನ್ ಕಾರಣ ಅಂತ ಅನ್ಸುತ್ತೆ?
ಜನ ನನ್ನ ಪ್ರಕಾರ ಇಂಗ್ಲೀಷ್ನಲ್ಲಿ ಆಲ್ ಕ್ರಾಸ್ ಸೆಕ್ಷನ್ಸ್ ಅಂತಾರೆ. ಅಂದರೆ ಬಡವರು, ಲೋ ಇನ್ಕಮ್ ಅವರು, ಮಿಡ್ಲ್ ಕ್ಲಾಸು, ಅಪ್ಪರು, ವ್ಯಾಪಾರಸ್ಥರು. ದಿಲ್ಲಿ ಒಂದು ನಗರದ ರಾಜ್ಯ ಮತ್ತು ದಿಲ್ಲಿಯ ಹೊರವಲಯದಲ್ಲಿರುವಂಥ ರೈತರು, ಗ್ರಾಮೀಣ ಪ್ರದೇಶದ ಜನ ಮತ್ತು ಹರಿಯಾಣದ ಜಾಟರು, ಪಂಜಾಬದ ಸಿಖ್ ಮತ್ತು ಪಂಜಾಬಿ ಮಾತನಾಡುವಂಥ ಜನ, UPಯ ಬಿಹಾರದಿಂದ ಬಂದಂಥ ವಲಸೆಯ ಕೆಲಸಗಾರರು, ಅವರೆಲ್ಲರ ಬೆಂಬಲ ವ್ಯಕ್ತ ಆಗ್ತಾ ಇತ್ತು. ಹೀಗಾಗಿ ಬಹಳ ದೊಡ್ಡ ಬದಲಾವಣೆಯನ್ನು ನಾವು ಮಾಡೋಕ್ಕೆ ಸಾಧ್ಯ ಇದೆ.
ಬಾರಿ ದೆಹಲಿಯಲ್ಲಿ BJPಗೆ ಮುಸಲ್ಮಾನರು ಕೂಡ ವೋಟ್ ಹಾಕಿದ್ದಾರೆ ಅಂತ ಅದು ಕೂಡ ಒಂದು
ಹಲವಾರು ಅಲ್ಪಸಂಖ್ಯಾತ 20%ಕ್ಕಿಂತ ಹೆಚ್ಚಿರುವಂಥ ಕ್ಷೇತ್ರಗಳಲ್ಲೂ ಕೂಡ BJP ಗೆದ್ದಿದೆ. ಹೀಗಾಗಿ ಯಾರು ರಾಷ್ಟ್ರೀಯತೆಯಲ್ಲಿ ನಂಬಿರುವಂಥ ಅಲ್ಪಸಂಖ್ಯಾತರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ.
ಈ ಫ್ರೀ ಬೀಸ್ಗಳೇ ಎಲ್ಲೋ ಒಂದ್ ಕಡೆ ತಮಗೆ ಇಲ್ಲಿ ವಿರೋಧ ಮಾಡ್ತಾ ಇದ್ರಿ, ಈಗ ಅಲ್ಲಿ ಈಗ ದೆಹಲಿಯಲ್ಲಿ.
ಈ ಚುನಾವಣೆಯಲ್ಲಿ ಈ ಚುನಾವಣೆಯ ಒಟ್ಟು ಪರಿಣಾಮ ಇವತ್ತು ಒಂದು ಕಡೆ ಭಾರತೀಯ ಜನತಾ ಪಕ್ಷವನ್ನ ಶಕ್ತಿಯುತವಾಗಿ ಮಾಡಿರುವಂಥದ್ದು ಹರಿಯಾಣ, ಮಹಾರಾಷ್ಟ್ರ, ದಿಲ್ಲಿ ನಂತರ ಬಹಳ ಶಕ್ತಿಯುತವಾಗಿ ರಾಜಕೀಯವಾಗಿ ರಾಷ್ಟ್ರದಲ್ಲಿ ಮಾಡಿರುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ವಿರೋಧ ಪಕ್ಷದ ಇಂಡಿ ಅಲಯನ್ಸ್ ಏನಿದೆ ಅದರಲ್ಲಿ ಬಹಳಷ್ಟು ದೊಡ್ಡ ಬದಲಾವಣೆಗಳನ್ನು ತರುವಂತ ಮತ್ತು ಅದರಲ್ಲಿ ಇನ್ನಷ್ಟು ಗೊಂದಲ ಸೃಷ್ಟಿಯಾಗುವಂತ ಎಲ್ಲ ಸಾಧ್ಯತೆ ಇದೆ. ಆಸ್ it is ಇಂಡಿಗೆ ಲೀಡರ್ಶಿಪ್ ಕ್ರೈಸಿಸ್ ಇದೆ, ಇನ್ನ ದೊಡ್ಡ ಪ್ರಮಾಣದಲ್ಲಿ ಲೀಡರ್ಶಿಪ್ ಕ್ರೈಸಿಸ್ ಆಗ್ತದೆ. ಮತ್ತು ಕೆಲವು ಆಪ್ ಲೀಡರ್ಗಳು ಮಾತನಾಡೋದು ನೋಡಿದಾಗ ಕಾಂಗ್ರೆಸ್ ಪಕ್ಷ ನಮ್ಮ ಸೋಲ್ಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದ್ರು ಅನ್ನುವಂಥ ಆರೋಪ ಪ್ರತ್ಯಾರೋಪ ಪ್ರಾರಂಭ ಆಗಿದೆ.